ನಮಸ್ಕಾರ ಎಲ್ಲರಿಗೂ, welcome to my vlog. ಇವತ್ತಿನ ವ್ಲಾಗ್ನ ನಾನು ಶುರು ಮಾಡಾಕತ್ತೀನಿ ಸಂಜೆಯಿಂದಾಗ. ಸಂಜೆ ಟೈಮ್ ಒಳಗೆ ಒಂದು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬಂದೆ. ಸಿಂಪಲಾಗಿ ಹೇಳಬೇಕು ಅಂತಂದ್ರೆ ಬಿಸ್ಕೆಟ್ಸು, ಮೇಯ್ನಾಗಿ ಬಿಸ್ಕೆಟು. ಸಂಜೆ ಅಂದ ತಕ್ಷಣ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನ್ನಿಸ್ತೈತಿ. ಬಟ್ ಎನಿ ಟೈಮ್ ಯಾವಾಗಲೂ ಕೂಡ ಸ್ನ್ಯಾಕ್ಸ್ ಮಾಡಲಿಕ್ಕೆ ಟೈಮ್ ಕೆಲವೊಂದು ಸತಿ ಸಿಗಂಗಿಲ್ಲ, ಸಿಕ್ಕಾಪಟ್ಟೆ ಬೇಸರ ಆಗಿರ್ತದೆ. ನಾನು ಕೂಡ ಸ್ಕೂಲಿಂದ ಬರ್ತೀನಿ ಆ್ಯಂಡ್ ಮಕ್ಕಳು ಕೂಡ ಸ್ಕೂಲಿಂದ ಬರ್ತಾರೆ. ಹಾಗಾಗಿ ಇಲ್ಲಿ ನಾನು ತೋರಿಸ್ತಾ ಇರೋದು ಚಹಾ ಪತ್ತಿ, ಚಹಾ ಪುಡಿನ ತೋರ್ಸಾಕತ್ತೀನಿ. ಅಂದರೆ ಅಸ್ಸಾಂ ಚಹಾ ಪುಡಿ ಇದು. ಟೇಸ್ಟ್ ವೈಸ್ ಚಲೋ ಇರ್ತದೆ ಮತ್ತು ಹೆಲ್ದಿನೂ ಕೂಡ, ಏನು ಕೂಡ ಸೈಡ್ ಎಫೆಕ್ಟ್ ಇಲ್ಲ. ಅಂದರೆ ಪಿತ್ತ ಆಗ್ತದೆ, ಚಕ್ರೆ ಬರ್ತದೆ ಅಂತಿರ್ತಾರೆ ಕೆಲವೊಬ್ಬರು ಚಹಾ ಕುಡಿಯೋದ್ರಿಂದ. ಹಾಗೇನೂ ಆಗಂಗಿಲ್ಲ. ಸೊ ಇದನ್ನ ಜಾಸ್ತಿ ನಾನು ಯೂಸ್ ಮಾಡೋದು. ಮತ್ತು ಇದ್ರ ಜೊತೆಗೆ ರೆಡ್ ಲೇಬಲ್ ಟೀನೂ ಚಲೋ ಇರ್ತದೆ ಅಂತ ಹೇಳ್ತಾರೆ. ಟೀ ಯಾವತ್ತಿದ್ರೂ ಸ್ವಲ್ಪ ಡೇಂಜರೇ, ಆದರೂ ನೋಡಿ ಕುಡಿಯೋದು ಅಷ್ಟೇ. ಹಾಂ, ಎಲ್ಲಿಗೆ ಬಂದಿತ್ತು? ಹಾಂ, ಸಂಜೆಂದಾಗ ಟೀ ಟೈಮಲ್ಲಿ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನಿಸುತ್ತೆ. ಬಟ್ ನಾನು ಕೂಡ ಸ್ಕೂಲಿಂದ ಬರ್ತೀನಿ, ನನ್ನ ಮಕ್ಕಳು ಕೂಡ ಸ್ಕೂಲಿಂದ ಬರ್ತಾರೆ. ಹಾಗಾಗಿ ಆ ಟೈಮಲ್ಲಿ ನನಗೆ ಮಾಡೋದಕ್ಕೆ ಭಾಳ ಬೇಸರ ಆಗ್ತೈತಿ. ಒಂದೊಂದು ಟೈಮ್ ನಾನು ಸ್ನ್ಯಾಕ್ಸ್ ಮಾಡಿಕೊಂಡ್ರೆ, ಇನ್ನೊಂದೊಂದು ಟೈಮು ಚಹಾ ಮತ್ತು ಬಿಸ್ಕೆಟ್ನ ತಿನ್ನೋಕ್ಕೆ ಇಷ್ಟಪಡ್ತೀನಿ. ಚಹಾ ಜೊತೆಗೆ ಬಿಸ್ಕೆಟ್ ಇದ್ದರೆ ಏನೋ ಒಂದು ರೀತಿ ಮಜಾ. ಬನ್ನಿ, ಈಗ ಚಹಾ ಕೂಡ ಬಿಸಿ ಬಿಸಿ ರೆಡಿ ಆಯಿತು. ಯಾರಿಗೆಲ್ಲ ಚಹಾ ಬಿಸ್ಕೆಟ್ ಇಷ್ಟ ಆಗುತ್ತೆ ಅಂತ ಕಾಮೆಂಟ್ ಮಾಡಿ ಹೇಳ್ರಿ. ಇದೇ ನೋಡಿ, ಹೈ ಗ್ರೋ ಶಾಲಿಮಾರ್ ಗೋಲ್ಡ್ ಅಸ್ಸಾಂ ಚಹಾ ಪುಡಿ. ಮತ್ತು ಇದು ಶಾಲಿಮಾರ್ ಗೋಲ್ಡು ಬೇರೆಯೇ ಬರ್ತದೆ. ಅಂದರೆ ಎರಡು ರೀತಿಯಲ್ಲಿ ಇಲ್ಲಿದ್ವಲ್ಲ, ಸೊ ಅದನ್ನೇ ನಾನು ತಂದಿದ್ದೆ. ಇಷ್ಟೊಂದು ಬಿಸ್ಕೆಟ್ಸ್ನ ತಂದೀನಿ. ಇದು ದೂದ್ ಬಿಸ್ಕೆಟ್ ಏನಿತ್ತಲ್ಲ ಅಷ್ಟೊಂದು ಸರಿ ಇರಲ್ಲ. ನಾನು ಫಸ್ಟಿಗೆ ಒಂದು ಸತಿ ತಂದಿದ್ದೆ, ಬಟ್ ನನ್ನ ಹಸ್ಬೆಂಡ್ ಹೇಳಿದ್ರು ಅಂತ ಈ ಸತಿನೂ ತಂದೆ. ಬಟ್ ತಿಂದಾದಮೇಲೆ ಗೊತ್ತಾಯಿತು ಅಷ್ಟೊಂದು ಸರಿ ಅನಿಸಲಿಲ್ಲ ನನ್ಗೆ. ಅಂತೂ ಇಂತೂ ಚಹಾ ರೆಡಿ ಆಯ್ತು. ಚಹಾ ರೆಡಿ ಆಗೋದಕ್ಕೆ ಭಾಳ ತಡ ಹತ್ತಲ್ಲ. ಓಕೆ, ಟೇಸ್ಟ್ ವೈಸ್ ಎಲ್ಲ ಸೂಪರು ಚಹಾ. ಚಹಾ ಕುಡಿಯುವಾಗ ಯಾರ್ಯಾರಿಗೆಲ್ಲ ಚಹಾ ಇಷ್ಟ ಆಗ್ತದಂತ ಕಮೆಂಟ್ ಮಾಡಿರಿ. ಕುಡಿಬೇಕು ಅನ್ನಿಸ್ದಾಗಲೆಲ್ಲ ಅರ್ಧ ಅರ್ಧ ಕಪ್ ಅಷ್ಟೇ ಕುಡಿಬೇಕು. ಕೆಲವೊಬ್ಬರು ಭಾಳ ಕುಡಿತಾರೆ, ಬಟ್ ನನಗೆ ಕುಡಿಬೇಕು ಅಂತ ಅನಿಸಿದ್ರೆ ಬರೀ ಅರ್ಧ ಅರ್ಧ ಕಪ್ ಅಷ್ಟೇ ಕುಡಿತೀನಿ, ಭಾಳ ಕುಡಿಯೋಕೆ ಹೋಗೋದಿಲ್ಲ.
ಎಸ್, ಚಹಾ ಮುಗಿದ ತಕ್ಷಣ ಮತ್ತೆ ಕ್ಲೀನ್ ಮಾಡಬೇಕು, ಮತ್ತು ಎಲ್ಲ ಕಪ್ಸ್ ವಾಶ್ ಮಾಡಬೇಕು, ಮತ್ತು ಎಲ್ಲನೂ ಡಬ್ಬ ಹಾಕಬೇಕು. ಇಲ್ಲ ಅಂತಂದರೆ ಅಡುಗೆ ಮನೆ ಮೆಸ್ಸಿಯಾಗಿ ಕಾಣಿಸ್ತದೆ, ಚಲೋ ಕಾಣಿಸೋದಿಲ್ಲ. ಆದಷ್ಟು ಕ್ಲೀನ್ ಮಾಡ್ಕೊತ ಇದ್ರನ ಸ್ವಚ್ಛ ಅಂತ ಅನ್ಸುತ್ತೆ. ಇಲ್ಲಾಂದರೆ ಹಾಗೆ ತಿಂದು ಅಲ್ಲೇ ಇಟ್ಟು ಮತ್ತೆ ಅಡ್ಡಾಡಿ ಮೊಬೈಲ್ ಹಿಡ್ಕೊಂಡು ಟಿವಿ ನೋಡ್ಕೋತ ಕೂತ್ರೆ ಮುಗೀತು, ಕೆಲಸ ಎಲ್ಲ ರಾತ್ರಿ ಭಾಳ ಪೆಂಡಿಂಗ್ ಉಳ್ಕೋತೈತಿ. ಅದ್ರ ಜೊತೆ ಜೊತೆಗೇ ನಾನು ಹಿಟ್ಟು ಕೂಡ ನಾದ್ಕೊಂಡ್ಬಿಡ್ತೀನಿ. ಯಾಕಂತಂದರೆ 8 ಗಂಟೆ ಅನ್ನೋಷ್ಟಿಗೆ ಎಲ್ಲ ಮುಗಿಸ್ಕೊಂಡ್ರೆ ಒಂದು ತಾಸು ಆರಾಮ್ಸೆ ನಮಗೆ ಟೈಮ್ ಸಿಗ್ತದೆ. ಅಂದರೆ 9 ಗಂಟೆಗೆ ಬಿಸಿ ಚಪಾತಿ ಲಟ್ಸ್ಲಿಕ್ಕೆ ಒಂದು ಹೆಲ್ಪ್ ಆಗ್ತದೆ. ಮತ್ತು ಈ ರೀತಿ ನಾನು ಒಂದು ಹಿಟ್ಟನ್ನು ಚಾಣಿ ಹಾಕಿ ಒಂದು ಬೌಲಲ್ಲಿ ಇಟ್ಕೊತೀನಿ. ಯಾಕಂದರೆ ಅಡ್ವಾನ್ಸ್ ಇದು ಅಂದರೆ ನನಗೆ ಮಾರ್ನಿಂಗ್ ಎದ್ದ ತಕ್ಷಣ ನನ್ನ ಮಕ್ಕಳಿಗೆ ಚಪಾತಿ ಬೇಕು ಅಂದಾಗ ಅದನ್ನು ನೀಟಾಗಿ ಜಲ್ದಿನೇ ನಾದ್ಕೊಳ್ಳಿಕ್ಕೆ ಹೆಲ್ಪ್ ಆಗ್ತದೆ ಅಂಥೇಳಿ. ಆಮೇಲೆ ಅಕ್ಕಿ ನೀರಿನಿಂದ ಏನೋ ಗಿಡಗಳೆಲ್ಲ ಚಂದ ಬೆಳಿತಾವ ಅಂತ ಹೇಳ್ತಾರೆ. ನಾನು ವಿಡಿಯೋಗಳನ್ನು ನೋಡೀನಿ. ನಾನೀಗ ಅಕ್ಕಿ ನೀರನ್ನು ತೊಳೆದ ನೀರನ್ನು ಗಿಡಗಳಿಗೆ ಹಾಕಾಕತ್ತೀನಿ. ಎಸ್, ಇವತ್ತು ತಮ್ನೇಲ್ ನೋಡಿರೋ ಹಂಗೆ ನಾನು ಇವತ್ತು ನನ್ನ Dressing tableನ ಯಾವ ರೀತಿ ಆರ್ಗನೈಸ್ ಮಾಡೀನಿ ಅನ್ನೋದನ್ನು ತೋರ್ಸಾಕತ್ತೀನಿ. ಬರ್ರಿ, ಈಗ ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ಟೈಮು 7:30 ಏನೋ ಆಗ್ತಿರ್ಬೇಕು. ಯಾಕಂದ್ರೆ ಅಡುಗೆಗೆ ಏನು ಬೇಕು, ಊಟಕ್ಕೆ ಏನು ಬೇಕು ಎಲ್ಲನೂ ರೆಡಿ ಮಾಡಿಟ್ಕೊಂಡೆ. ಅದಾದಮೇಲೆ ನಿಮಗೆ ಈ ಒಂದು Dressing tableನ ಹೆಂಗೈತಿ ಅಂತ ವಿಡಿಯೋ ಚುಟ್ಕಾಗಿ ವಿಡಿಯೋ ಮಾಡಿ ಶೇರ್ ಮಾಡಾಕತ್ತೀನಿ. ನನ್ನ ಮಗ ವಿಡಿಯೋ ಮಾಡಾಕತ್ತಾನಿಲ್ಲಿ. ಸೊ ನನ್ನ ಮಗನಿಗೆ ವಿಡಿಯೋ ಮಾಡೋಕೆ ಹಚ್ಚೀನಿ. ಇದು Dressing table ಬಂದುಬಿಟ್ಟು 10-12 ಇಯರ್ಸ್ ಆಯಿತು ಮಾಡಿಸಿ, ಅಂದರೆ ಒಂದು 12 ವರ್ಷ ಆಯಿತು ಮಾಡಿಸಿ. ಇದಕ್ಕೆ 3 ಡ್ರಾಸ್ ಇದ್ದಾವೆ. ಓಕೆ, 3 ಡ್ರಾ ಇದ್ದಾವೆ. ನಡುವಿನ ಡ್ರಾ ಅಲ್ಲಿ ನಾನು ಆದಷ್ಟು ಸಾಬೂನು ಪುಡಿ ಮತ್ತು ಲಿಕ್ವಿಡು ಅದು ಇದು ಅಂತ ಏನೇನೋ ಇಟ್ಬಿಟ್ಟಿರ್ತೀನಿ. ಮೆಹಂದಿ ಪ್ಯಾಕೆಟ್ ಆಗಿರ್ಬೋದು, ಸಾಬೂನು ಆಗಿರ್ಬೋದು, ಹಾಗೆಲ್ಲ ನಡ ಡ್ರಾ ಅಲ್ಲಿ ಇಟ್ಟಿರ್ತೀನಿ. ಆ್ಯಂಡ್ ಆ ಕಡೆ ಈ ಕಡೆ ಬಂದುಬಿಟ್ಟು ಬ್ಯಾಂಗಲ್ಸನ್ನು ಈ ರೀತಿ ಅರೇಂಜ್ ಮಾಡಿ ಇಟ್ಕೊಂಡೀನಿ. ಯಾಕಂದರೆ ನಾನು ಕೆಲ್ಸಕ್ಕೆ ಹೋಗುವಾಗ ನನಗೆ ಸಡನ್ನಾಗಿ ಈ ಬ್ಯಾಂಗಲ್ಸ್ ಸಿಗಬೇಕು ಅಂತ. ಆ್ಯಕ್ಚುಲಿ ಇದನ್ನು ನೀಟಾಗಿ ಇಟ್ಟಿದ್ದೆ, ಬಟ್ ಈ ಒಂದು Dressing table ಒಳಗಡೆಯಿಂದ ಸ್ವಲ್ಪ ಬ್ಯಾಂಗಲ್ಸ್ ಬೀಳ್ತಿದ್ವು. ಆ ಒಂದು ಮೇಲೆ ಒಂದು ಪೈಪ್ ಕಾಣ್ಸಾಕತ್ತೈತಲ್ಲ, ಸೊ ಅಲ್ಲಿ ಆ ಪೈಪ್ ಒಳಗಡೆಯಿಂದ ನಾನು ಬ್ಯಾಂಗಲ್ಸ್ ಎಲ್ಲ ಎತ್ತಿಟ್ಕೊಂಡೀನಿ. ನನಗೆ ಅಲ್ಲಿ ಹಾಕಿದರೆ ಸಿಗಂಗಿಲ್ಲ ಅಂತೇಳಿ ನೋಡ್ತಿರ್ಬೋದು ಪೈಪದು. ಸೊ ಸ್ಟೀಲ್ ಪೈಪಲ್ಲಿ ನಾನು ಎಲ್ಲ ಬ್ಯಾಂಗಲ್ಸನ್ನ ಎತ್ತಿ ಕೆಳಗಡೆ ಇಟ್ಕೊಂಡ್ಬಿಟ್ಟೆ. ನನಗೆ ಡೈಲಿ ಹಾಕೊಳ್ಳಿಕ್ಕೆ ಬೇಕಾಗಿತ್ತು, ಹಾಗಾಗಿ ಫಾಸ್ಟಾಗಿ ತಗೊಳ್ಳುವಾಗ ಎಲ್ಲ ಬಿದ್ದು ಚಲ್ಲಾಪಿಲ್ಲಿಯಾಗಿ ಬೀಳ್ತಾವೆ ಅಂಥೇಳಿ ಇಯರಿಂಗ್ಸ್ ಎಲ್ಲ ಈ ರೀತಿ ಅರೇಂಜ್ ಮಾಡಿ ಇಟ್ಕೊಂಡೀನಿ. ಅದಾದಮೇಲೆ ನೇಲ್ ಪಾಲಿಷ್ನ ಮತ್ತು ಲಿಪ್ಸ್ಟಿಕ್ಕು, ಅನದರ್ ನನ್ನ ಥಿಂಗ್ಸ್ ಎಲ್ಲನೂ ಈ ರೀತಿ ಇಟ್ಕೊಂಡೀನಿ. ಜ್ಯುವೆಲರಿ ಆಗಿರ್ಬೋದು, ಬ್ರಾಸ್ಲೆಟ್ ಆಗಿರ್ಬೋದು, ಎಲ್ಲನೂ ಕೂಡ ಈ ರೀತಿ ಅರೇಂಜ್ ಮಾಡಿ ಇಟ್ಕೋತೀನಿ. ಅಂದ್ರೆ ಸಣ್ಣ ಸಣ್ಣ ಟಬ್ಸ್ ಏನಂತಾರಲ್ಲ, ಸೊ ಅದು ಒಂದು ಕಡೆ ಆದರೆ ಇನ್ನೊಂದು ಕಡೆ ನನ್ನ ಒಂದು ರಿಂಗ್ಸು, ರಿಂಗ್ ಮಾಡಲಲ್ಲಿ ಯಾವುದಿತ್ತಲ್ಲ, ಸೊ ಅದು ಒಂದು ಬಾಕ್ಸಲ್ಲಿ, ಆಮೇಲೆ ರಬ್ಬರ್ ಒಂದು ಬಾಕ್ಸಲ್ಲಿ, ಒಂದು ಬಾಕ್ಸಲ್ಲಿ ಕ್ಲಿಪ್ಪನ್ನು ಅರೇಂಜ್ ಮಾಡಿ ಇಟ್ಕೊಂಡಿನಿ. ಸೈಡಿಗೆ ಒಂದಿಷ್ಟು ಟಿಕ್ಲಿ ಪ್ಯಾಕೆಟ್ಸ್ನ ಅರೇಂಜ್ ಮಾಡೀನಿ. ಡೈಲಿ ಹಚ್ಕೊಳ್ಳೋದಂತೂ ನಾರ್ಮಲಾಗಿ ಸಣ್ಣದಾಗಿ ಒಂದು ಚಾಕ್ಲೇಟ್ ಕಲರ್ ಟಿಕ್ಲಿ ಹಚ್ಕೋತೀನಿ. ಹಾಗಾಗಿ ಒಂದಿಷ್ಟು ಟಿಕ್ಲಿ ಪ್ಯಾಕೆಟ್ಸ್. ಇದು ನನ್ನ ಒಂದು ಹೋಮ್ ರೆಮಿಡಿ, ಅಂದರೆ ಮನೆಯಲ್ಲೇ ತಯಾರಿಸಿದಂಥ ಕೆಲವೊಂದು ಎಣ್ಣೆಗಳನ್ನು ಇಲ್ಲೇ ರೆಡಿ ಮಾಡಿ ಇಟ್ಕೊಂಡಿನಿ ಬಾಟಲ್ಸು. ಆಮೇಲೆ ಈ ಒಂದು ಕಪ್ಪಲ್ಲಿ ಏನೋ ಒಂದು ನನ್ನ ಒಂದು ಹೇರ್ ಸ್ಟಿಕ್, ಆಮೇಲೆ ಲಿಪ್ಸ್ ಲೈನರ್ ಅದು ಎಲ್ಲ ಇಟ್ಕೊಂಡಿನಿ, ಪರ್ಫ್ಯೂಮು. ಈ ಬಾಕ್ಸಲ್ಲಿ ಅದರ್ಸ್ ನಿಮ್ಗೆ ಗೊತ್ತೇ ಐತಲ್ಲ, ಗಂಡು ಮಕ್ಕಳು ಏನಾದರೂ ಸಣ್ಣ ಪುಟ್ಟ ಚೀಟಿಗಳಿದ್ರೆ ಅಲ್ಲೇ ಇಟ್ಬಿಡ್ತಾರೆ. ಜಲ್ದಿ ಸಿಗಲಿ, ಅದೊಂದು ರೆಸಿಟಿ ಅದ, ಆ ರೆಸಿಟಿ ಅದ, ಈ ರೆಸಿಟಿ ಅದ ಅಂಥೇಳಿ. ಇಯರಿಂಗ್ಸ್ನ ಈ ರೀತಿ ಅರೇಂಜ್ ಮಾಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಹೆಂಗಿತ್ತು ನನ್ನ Dressing table ಅಂತ. Dressing table ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ವೀಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಹಾಗೆ ನನ್ನ ನೆಕ್ಸ್ಟ್ ಬರೋ ವೀಡಿಯೋಸ್ ಎಲ್ಲ ನೀವು ನೋಡಬೇಕು ಅಂದರೆ ಬೆಲ್ ಐಕನ್ ಒತ್ತಿ. ನಿಮಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ ಒತ್ತೋದ್ರಿಂದ ಯಾವುದೇ ಕೂಡ ದುಡ್ಡು ಕಟ್ ಆಗಂಗಿಲ್ಲ. ಆರಾಮ್ಸೆ ನೀವು ನನ್ನ ವೀಡಿಯೋ ನೋಡ್ಕೋಬೋದು. ನನ್ನ ವೀಡಿಯೋ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಆ್ಯಂಡ್ ನಾನು ಕೂಡ ಒಳ್ಳೆ ಒಂದು ದೊಡ್ಡ ಯೂಟ್ಯೂಬರ್ ಆಗಬೇಕು ಅಂತ ಆಸೆ ಐತಿ. ಸೊ ಆ ಆಸೆನ ನೀವು ನೆರವೇರಿಸ್ಬೇಕು, ಅದಕ್ಕೋಸ್ಕರ. ಓಕೆನಾ ಫ್ರೆಂಡ್ಸ್? ಹಾಗಿದ್ರೆ ಮತ್ತೆ ನಾನು ಅಡುಗೆ ಮನೆ ಎಂಟ್ರಿ ಕೊಟ್ಟೆ. ಯಾಕಂತಂದರೆ ಈಗ ನಾನು ಕೆಲವೊಂದು ಅಡುಗೆಗೆ ಏನೇನು ಬೇಕೋ ಸೊ ಪ್ರಿಪ್ರೇಷನ್ನ ಮಾಡ್ಕೊಳಕತ್ತೀನಿ. ಹಾಗೆ ಈವ್ನಿಂಗ್ ಅಡುಗೆ ಅಂದ ತಕ್ಷಣ ಎಲ್ಲ ಮನೆ ಮಂದಿಗೂ ಕ್ಯೂರಿಯಾಸಿಟಿ ಇರ್ತದೆ, ಏನು ಟೇಸ್ಟ್ ಮಾಡ್ತಿರ್ಬೋದು ಅಂತ. ಅದಕ್ಕೋಸ್ಕರ ಹಸ್ಬೆಂಡ್ ಬಂದು ಹೋಗಿ ಮಾಡ್ತಿದ್ರು. I hope ಇವತ್ತಿನ ಒಂದು ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಗೈತೆ ಅಂದ್ಕೋತೀನಿ. ಇಷ್ಟ ಆದಲ್ಲಿ ಮತ್ತೆ ಹೇಳ್ತೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಮಾಡಿ. Thanks for watching. Take care. Bye bye.